ಅಡುಗು ತಾಣಗಳಿದ್ದಾವೆ ಅದರ ಮೇಲೆ ದಾಳಿ ನಿನ್ನೆಯಿಂದ ಪ್ರಾರಂಭ ಆಗಿದೆ ಈ ಒಂದು ಹೋರಾಟದಲ್ಲಿ ನಮ್ಮ ಯೋಧರಿಗೆ ಯಶಸ್ಸು ಸಿಗಬೇಕು ಅಂತೇಳಿ ತಾಯಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿ ನಮ್ಮ ಈ ಯಾತ್ರೆ ಪ್ರಾರಂಭ ಆಗಿದೆ ಒಂದು ಕಡೆ ಕಾಂಗ್ರೆಸ್ ಮತ್ತೊಂದು ಕಡೆ ಸಿದ್ದರಾಮಯ್ಯ ಈ ಕಾಂಗ್ರೆಸ್ಸಿನ ಈ ದ್ವಂದ್ವ ನೀತಿಯಿಂದ ದೇಶ ವಿರೋಧಿ ಇವತ್ತು ಉಗ್ರಗಾಮಿಗಳು ಇವತ್ತು ಅಟ್ಟಹಾಸದಿಂದ ಮೆರೆತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಈ ನೀತಿಯಿಂದನೇ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಸಾವಿರಾರು ಹಿಂದೂ ಕುಟುಂಬಗಳು ಇವತ್ತು ಮನೆ ಮಠವನ್ನು ಕಳ್ಕೊಂಡಿರ್ತಕ್ಕಂಥದ್ದು ಯೋಧರು ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥದ್ದು ಅದು ನಮಗೆ ಇವತ್ತು ಹೆಮ್ಮೆ ಇದೆ ಇವತ್ತು ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ದಿಟ್ಟ ನಾಯಕತ್ವ ಇವತ್ತು ನಮ್ಮ ದೇಶದ ಯೋಧರಿಗೂ ಕೂಡ ಒಂದು ದೊಡ್ಡ ಶಕ್ತಿಯನ್ನು ತಂದುಕೊಟ್ಟಿದೆ ಹಾಗಾಗಿನೇ ಇವತ್ತು ಯೋಧರು ಇವತ್ತು ನಿರ್ಭೀತದಿಂದ ಇವತ್ತು ಉಗ್ರಗಾಮಿಗಳ ವಿರುದ್ಧ ಹೋರಾಟ ಪ್ರಾರಂಭ ಆಗಿದೆ ನಮ್ಮ ಸಂಪೂರ್ಣ ವಿಶ್ವಾಸ ಇದೆ ನಮ್ಮ ಯೋಧರ ಒಂದು ದಾಳಿಯಿಂದಾಗಿ ಈ ಉಗ್ರಗಾಮಿಗಳ ವಿರುದ್ಧ ಇವತ್ತು ಹೋರಾಟ ಪ್ರಾರಂಭ ಆಗಿದೆ ಈ ಹೋರಾಟದಲ್ಲಿ ಭಾರತಕ್ಕೆ ಯಶಸ್ಸು ಸಿಕ್ಕೇ ಸಿಗ್ತದೆ ಅನ್ನೋ ವಿಶ್ವಾಸ ನಮಗೆ ಸಂಪೂರ್ಣವಾಗಿದೆ ಆದ್ರೆ ಕಾಂಗ್ರೆಸ್ಗೆ ಇವತ್ತು ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಚ್ಛೆ ಇವತ್ತು ಇಂಥ ಸಂದರ್ಭದಲ್ಲಿ ಇಡೀ ದೇಶ ಇವತ್ತು ಒಗ್ಗಟ್ಟಾಗಿ ಇವತ್ತು ಭಾರತದ ಸೇನೆಗೆ ಒಂದು ನೈತಿಕ ಬೆಂಬಲವನ್ನು ಕೊಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಇಂಥ ಒಂದು ದೇಶ ವಿರೋಧಿ ಚಟುವಟಿಕೆಗಳು ಅವರು ಇರಬಾರದು ದೇಶದ ಪರವಾಗಿ ಗಟ್ಟಿಯಾಗಿ ನಿಲ್ಲಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೇನೆ ಮತ್ತೆ ಈ ರೀತಿ ನಿಲುವುಗಳನ್ನ ಏನು ತಗೊಂಡಿದ್ದ ರಾಜ್ಯ ಕಾಂಗ್ರೆಸ್ ಇವತ್ತು ಇವತ್ತು ಶಾಂತಿಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಅದನ್ನ ಬದುಕಿಟ್ಟು ಯೋಧರಿಗೆ ಧೈರ್ಯ ತುಂಬಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತೇನೆ ಕಾಂಗ್ರೆಸ್ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿ ಏನು ನಮ್ಮ ಯೋಧರು ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರರ ವಿರುದ್ಧ ಎಂಬತ್ತೊಂದು ಹೋರಾಟ ಪ್ರಾರಂಭ ಆಗಿದೆ ಹೋರಾಟದಲ್ಲಿ ಒಂದು ಯುದ್ಧದಲ್ಲಿ ಏನ್ ಮಾಡ್ತೇವೆ ಸಿಗಬೇಕಂತದ ಉಗ್ರಗಾಮಿಗಳು ಏನು ಇಡೀ ಜಗತ್ತಿನಲ್ಲಿ ಒಂದು ರೀತಿ ಮಾರಕವಾಗ ರೀತಿಯಲ್ಲಿ ಹೊತ್ತು ರಕ್ತದೋಪುಣಿ ನಡೆಸ್ತಾ ಇದ್ದಾರೆ ಇದರ ವಿರುದ್ಧ ಒಂದು ಪ್ರತಿಕಾರವನ್ನು ತೆಗೆದುಕೊಳ್ತಕ್ಕಂಥ ದಿಟ್ಟ ನಿರ್ಣಯವನ್ನ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಜಿಯವರು ಕೈಗೊಂಡಂತ ಸಂದರ್ಭದಲ್ಲಿ